ಹಾಯ್ ಎವ್ರಿವನ್, ಇವತ್ತು ನಾನು ಜ್ಯೇಷ್ಠ ಫಿಲಿಮ್ದು ಸಾಂಗು ನೆನ್ನೆಗಳ ನೆನಪುಗಳೇ ಸಾಂಗು ವಿಷ್ಣು ದಾದಾ ಅವ್ರದ್ದು ಹಾಡ್ತಾಯಿದ್ದೀನಿ. ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸಾಂಗ್ನ ಕೇಳ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ಸಾಂಗ್ ಕೇಳಿ ಕಮೆಂಟ್ ಮಾಡಿ ಆಯಿತಾ. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೂ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೂ, ಅದು ಯಾರು ಮಾಡಿದ ತಪ್ಪು ಇದು ಇನ್ಯಾರಿಗೂ ಶಿಕ್ಷೆ ಬೇಕೇ ನಮ್ಮ, ಅಪರಂಜಿಯಂತಿರೋ ಜೀವ ಅದು ಅಪರಾಧಿ ಪಟ್ಟವು ಇನ್ನೇಕಮ್ಮ, ಎದೆಯ ದಹಿಸೋ ದುಃಖ ಮನೆಯಲ್ಲಿದೆ ದೈವ ಕ್ಷಮಿಸೋ, ತ್ಯಾಗದ ದೇವತೆ ಸೆರೆಮನೆಯಲ್ಲಿ ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೂ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೂ. ಕನಸು ಕಟ್ಟ ಕೈಗಳಿಗೆ ಕಷ್ಟ ಉಂಟು ನೂರಾರು, ಬ್ರಹ್ಮ ಬರೆದ ಬರಹದಲ್ಲಿ ದಿನಕ್ಕೊಂದು ತಕರಾರು, ನ್ಯಾಯ ನೀತಿ ಧರ್ಮಗಳ ನೆಚ್ಚಿ ನಡೆದವರಿಗೆಂದು ನಾಲ್ಕು ದಿಕ್ಕಿನಲ್ಲಿಯೂ ಕಾಣೋರಿಲ್ಲ ನಮ್ಮೂರು, ಅಳುವಿಲ್ಲದ ಅಳುಕಿಲ್ಲದ ನಿಷ್ಕಲ್ಮಶ ಮಡಿಲಲ್ಲಿ ಮಗುವಾಗಿ ದಿನ ಕಳೆಯುವ ಸೋದರರ ಕಥೆಯಲ್ಲಿ ಒಳ್ಳೆ ಕಾಲ ಬಂದೇ ಬರಬೇಕು, ಅಲ್ಲಿವರೆಗೂ ನಂಬಿಕೆ ಹೆಸರಲ್ಲಿ ನಗುತ್ತಿರಬೇಕು. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೂ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೂ, ಅದು ಯಾರು ಮಾಡಿದ ತಪ್ಪು ಇದು ಇನ್ಯಾರಿಗೂ ಶಿಕ್ಷೆ ಬೇಕೇ ನಮ್ಮ, ಅಪರಂಜಿಯಂತಿರೋ ಜೀವ ಅದು ಅಪರಾಧಿ ಪಟ್ಟವು ಇನ್ನೇಕಮ್ಮ, ಎದೆಯ ದಹಿಸೋ ದುಃಖ ಮನೆಯಲ್ಲಿದೆ ದೈವ ಕ್ಷಮಿಸೋ, ತ್ಯಾಗದ ದೇವತೆ ಸೆರೆಮನೆಯಲ್ಲಿ ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೂ.